Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಮೇ ಇಪ್ಪತ್ತರಂದೇ ಇದೀಗ cet ಅಂಕಗಳನ್ನು ದಾಖಲಿಸೋಕೆ ಕೊನೆಯ ದಿನಾಂಕ ಅಂತ ಹೇಳಿ ಕೆಇಎ ನೋಟಿಫಿಕೇಶನ್ ಕಳಿಸ್ಕೊಟ್ಟಿತ್ತು. ಅದರಂತೆಯೇ ಇದೀಗ ವಿದ್ಯಾರ್ಥಿಗಳೆಲ್ಲರೂ ಮೇ ಇಪ್ಪತ್ತರಂದೇ ಕೊನೆಯ ದಿನಾಂಕ ಅಂತ ಹೇಳಿ ಗಡಿಬಿಡಿಯಲ್ಲಿ ಕೆಲವರು ಇನ್ನೂ ಮಾಡಿರ್ಲಿಕ್ಕಿಲ್ಲ, ಅಂಥವರಿಗೆ ಇದೀಗ ಮತ್ತೆ ಅದನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಯಾರ್ಯಾರು ಇನ್ನೂ ಕೂಡ ಅಂತ ಹೇಳಿದ್ರೆ ಆ, ಯಾವುದೇ ಸಿಲೆಬಸ್ನವರಾಗಿರ್ಬೋದು, ಅದರಲ್ಲೂ ಕೂಡ C B S C, I S C ಹೀಗೆ ಸಾಕಷ್ಟು ಬೇರೆ ಬೇರೆ ಪಠ್ಯಕ್ರಮಗಳನ್ನ ಓದ್ತಾ ಇರುವ ಎಲ್ಲಾ ವಿದ್ಯಾರ್ಥಿಗಳಿಗೂ ಇದೀಗ ಮತ್ತೆ ಇದರ ಗಡುವನ್ನ ಇಪ್ಪತ್ತೈದಕ್ಕೆ ಅಂತ ಹೇಳಿದ್ರೆ ಮೇ ಇಪ್ಪತ್ತೈದು, ಇಪ್ಪತ್ತ್ ಮೂರರಿಂದ ಇಪ್ಪತ್ತೈದನೇ ತಾರೀಕಿನವರೆಗೆ ಮತ್ತೆ ವಿಸ್ತರಣೆಯನ್ನ ಮಾಡಿದ್ದಾರೆ. ಎಸ್, ನೀವಿನ್ನೂ ಕೂಡ cet ಅಂಕಗಳನ್ನ ದಾಖಲು ಮಾಡಿಲ್ಲ ಅಂತ ಹೇಳಿದ್ರೆ K E A dot Karnataka dot nice dot in ಅನ್ನುವಂತಹ ವೆಬ್ಸೈಟ್ಗೆ ಹೋಗಿ ಅಲ್ಲಿ ನೀವು ನಿಮ್ಮ ಈ ಹನ್ನೆರಡನೇ ತರಗತಿಯ ಪಿ ಯು ಪರೀಕ್ಷೆ ಬೋರ್ಡ್ ಎಕ್ಸಾಮ್ ಏನು ಬರೆದಿರ್ತೀರಿ, ಬೋರ್ಡ್ ಎಕ್ಸಾಮ್ನ ಅಂಕಗಳನ್ನ ಸರ್ಕಾರವೇ ಅದರಿಂದ ಆ ಕಾಲೇಜುಗಳಿಂದ ಪಡೆದುಕೊಳ್ಳುತ್ತೆ. ಆದರೆ cet ಅಂಕಗಳನ್ನ ನೀವು ಯಾವ ರ್ಯಾಂಕಿಂಗ್ ಅನ್ನ ಪಡೆದಿದ್ದೀರಿ, ವೃತ್ತಿಪರ ಕೋರ್ಸ್ಗಳಿಗೆ ಎಂಟ್ರಿ ಕೊಡೋದಕ್ಕೆ ಯಾವ ರ್ಯಾಂಕ್ಗಳನ್ನ ನೀವು cet ಪರೀಕ್ಷೆಗಳಲ್ಲಿ ಪಡೆದುಕೊಂಡಿದ್ದೀರಿ, ಅಂಕಗಳ ಜೊತೆಗೆ ಎಷ್ಟೆಷ್ಟು ಪಡೆದುಕೊಂಡಿದ್ದೀರಿ ಅನ್ನುವಂತಹ ಡೀಟೇಲ್ಸ್ ಅನ್ನ ಕೂಡ ನೀವು ಪಿ ಡಿ ಎಫ್ ಮೂಲಕ ಅಲ್ಲಿ ದಾಖಲು ಮಾಡಬೇಕಾಗತ್ತೆ. ಪಿ ಡಿ ಎಫ್ ಪ್ರತಿಯನ್ನ ಅಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಒಂದು ಗಡುವನ್ನ ಮೇ ಇಪ್ಪತ್ತರವರೆಗೆ ಕೊನೆಯ ದಿನಾಂಕ ಅಂತ ಹೇಳಿ ಕೆ ಇ ಎ ನೋಟಿಫಿಕೇಶನ್ ಅನ್ನ ಕಳಿಸಿತ್ತು. ಅದರಂತೆಯೇ ಕಾರ್ಯನಿರ್ವಾಹಕ ನಿರ್ದೇಶಕರು ಕೂಡ ಅದರ ಮಾಹಿತಿಯನ್ನ ಕೊಟ್ಟಿದ್ರು, ಮೇ ಇಪ್ಪತ್ತರಂದೇ ಕೊನೆಯ ದಿನಾಂಕ ಅಂತ ಹೇಳಿ. ಆದ್ರೆ ಇದೀಗ ಎಲ್ಲಾ cet ಬರೆದಂತಹ ವಿದ್ಯಾರ್ಥಿಗಳಿಗೂ ಅಂತ ಹೇಳಿದ್ರೆ ಈ ವರ್ಷವಲ್ಲದೆ ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾತ್ರವಲ್ಲ, ಅದರ ಹಿಂದಿನ ವರ್ಷಗಳಲ್ಲಿಯೂ ಕೂಡ ಪರೀಕ್ಷೆ ಬರೆದಂತಹ ಎಲ್ಲಾ cet ಅಂದ್ರೆ ಅದರ ಹಿಂದಿನ ವರ್ಷ ಬರೆದಂತಹ ವಿದ್ಯಾರ್ಥಿಗಳು ಕೂಡ ಈ ವರ್ಷ ಏನ್ ಬರೆದಿದ್ದಾರೆ ಅವರು ಕೂಡ ಏನು ಸೆಕೆಂಡ್ ಅಟೆಂಪ್ಟ್ ಥರ್ಡ್ ಅಟೆಂಪ್ಟ್ ಮಾಡ್ತಾ ಇದ್ದಾರೆ, ಅವರು ಕೂಡ ನಿಮ್ಮ ಅಂಕಗಳನ್ನ ದಾಖಲಿಸುವುದಕ್ಕೆ ಮೇ ಇಪ್ಪತ್ತ್ ಮೂರರಿಂದ ಇಪ್ಪತ್ತೈದನೇ ತಾರೀಕಿನವರೆಗೆ ಮತ್ತೊಮ್ಮೆ ಅವಕಾಶವನ್ನ ಕೆ ಇ ಎ ಕಲ್ಪಿಸಿಕೊಟ್ಟಿದೆ. ಹಾಗಾಗಿ ಎಲ್ಲಾ ಪಿ ಯು ಸಿ ವಿದ್ಯಾರ್ಥಿಗಳು ಏನು ಬೋರ್ಡ್ ಎಕ್ಸಾಮ್ ಅನ್ನ ಬರೆದಿದ್ದೀರಿ, ಗಡುವು ವಿಸ್ತರಣೆಯಾಗಿದೆ. ಮೇ ಇಪ್ಪತ್ತ ಐದನೇ ತಾರೀಕಿನವರೆಗೂ ಕೂಡ ನೀವು ನಿಮ್ಮ cet ಅಂಕಗಳನ್ನ ದಾಖಲಿಸೋಕೆ, ಹಾಗೆಯೇ ನಾಟ ಅಥವಾ ಇನ್ನಿತರೆ ಕೋರ್ಸ್ಗಳ ಏನ್ ಪಡೆದುಕೊಳ್ಬೇಕು ಅಂದ್ಕೊಂಡಿದ್ದೀರಿ ಅದರ ರ್ಯಾಂಕಿಂಗ್ ಅನ್ನ ಕೂಡ ಅಲ್ಲಲ್ಲಿ ಎಲ್ಲಿ ನಿಗದಿಪಡಿಸಿದ್ದಾರೆ ಅಲ್ಲಿ ಕೊಟ್ಟರೆ ಸಾಕು, ನೀವು ಯಾವ ಕಾಲೇಜನ್ನ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳಿ ಮತ್ತೆ ಸರ್ಕಾರ ಅದರ ಮಾಹಿತಿಯನ್ನ ಕೊಡತ್ತೆ ಅಂತ ಹೇಳಿದ್ರೆ ಕೆ ಇ ಎ ನೋಟಿಫಿಕೇಶನ್ ಅಲ್ಲಿ ನಿಮಗೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ನೀವು ಇನ್ನೇನು ಮೇ ಇಪ್ಪತ್ತೈದನೇ ತಾರೀಕು ಕೊನೆಯ ದಿನ ಆಗಿರೋ ಆಗಿರೋದ್ರಿಂದ ಇವತ್ತು ನಾಳೆ ನಾಡಿದ್ದಿನವರೆಗೂ ಕೂಡ ನೀವು ನಿಮ್ಮ cet ಅಂಕಗಳನ್ನ ದಾಖಲಿಸೋಕೆ ಗಡುವನ್ನ ವಿಸ್ತರಣೆ ಮಾಡಿದ್ದಾರೆ. ಯಾರ್ಯಾರು ವಿದ್ಯಾರ್ಥಿಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ cet ಪರೀಕ್ಷೆ ಬರೆದಂತಹ ಎಲ್ಲಾ ವಿದ್ಯಾರ್ಥಿಗಳು ಇನ್ನೂ ದಾಖಲಿಸಿಲ್ಲ ಅಂತ ಹೇಳಿದ್ರೆ ಬೇಗ ಹೋಗಿ ನಿಮ್ಮ ಮೊಬೈಲ್ನಲ್ಲೇ ಮಾಡ್ಕೊಳ್ಳಿ, ಅಥವಾ ನಿಗದಿತ ಏನೋ ಸೈಬರ್ ಸೆಂಟರ್ಗಳಿದ್ದಾವೆ ಅಲ್ಲಿ ಹೋದ್ರೂ ಕೂಡ ನಿಮಗೆ ಇದನ್ನ ಮಾಡ್ಕೊಡ್ತಾರೆ. ಒಂದು ಐವತ್ತರಿಂದ ನೂರು ರೂಪಾಯಿ ಶುಲ್ಕವನ್ನ ಭರಿಸಬೇಕಾಗತ್ತೆ cet ಸೆಂಟರ್ಗಳಿ ಅಂದ್ರೆ ಸೈಬರ್ ಸೆಂಟರ್ಗಳಿಗೆ ಹೋದ್ರೆ. ಆದ್ರೆ ನೀವೇ ಮನೆಯಲ್ಲಿ ಮೊಬೈಲ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ website K E A dot Karnataka dot nice dot in ಅನ್ನುವಂತಹ ವೆಬ್ಸೈಟ್ಗೆ ಹೋದ್ರೆ ಅಲ್ಲಿ ನಿಮ್ಮ ಡೀಟೇಲ್ಸ್ ಅನ್ನ ನೀವು ಏನೋ ಫುಲ್ಫಿಲ್ ಮಾಡ್ಕೊಳ್ಬೋದು. ಎಲ್ಲ ಡೀಟೇಲ್ಸ್ ಅನ್ನ ಕೊಟ್ರೆ ನಿಮ್ಮ cet ಅಂಕವನ್ನ ದಾಖಲಿಸೋದಕ್ಕೆ ಇಪ್ಪತ್ತೈದನೇ ತಾರೀಕು ಕೊನೆ ದಿನಾಂಕವಾಗಿದೆ. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital news.